Audio Jungle.
Late ಒಂದು ಭಾಳ ಆಗೈತಿ. ಗ್ಯಾಂಗ್ಮ್ಯಾನ್ ಒಬ್ಬ ಹೋಗೋತಾನ, ಇನ್ನು ಜಲ್ದಿ ಜಲ್ದಿ ಹೋಗ್ಬೇಕು. ಈಗ ಹೋಗಿ ಏನು ಹಚ್ತಾನೋ ಏನಿಲ್ಲೋ ಗೊತ್ತಿಲ್ಲ.
ಬರೋ ಟೈಮ್ ಭಾಳ ಆಗೈತೆ, ಲಗು ಬರ್ರ.
ಗ್ಯಾಂಗ್ಮ್ಯಾನ ಏನ್ ಏ ಎಷ್ಟು ಜಲ್ದಿ ಬಂದಿರೋ ನೀವು? ಕರಿಯಾಕ ಬರ್ತಿಲ್ಲ ನಮ್ಗೆ.
ಇಪ್ಪತ್ತಾಕ ರೊಕ್ಕ ಕಬ್ಬಿಗೆ.
ಏ ಲೇಟ್ ಆತ್ ನಮ್ದು. ಈಗ ಹೆಂಗೆ ಬರ್ಲಿ ಬೇಡ,
ಏ ಬಾರೋ ಕಡಿ ಬಾ.
ಸುಮ್ಕ ತಲೆ ತಿನ್ಕೊಂತ ಕಡೆ.
ನೆಟ್ಟಿ ಮೇಲೆ ಬಂದ ತಮಾಸ್ ಕಡಿ ಕಬ್ಬ. ಈ ಹೊತ್ತಿ ಬಂದು ಹೆಂಗಪ್ಪ ಪಗಾರ ಹಾಕು ನಿನಗ?
ಹೆಂಗಾರ ಕೊಡ್ರಿ ಒಟ್ಟು.
ಅಪ್ಪ ಕೆನಲ್ಗೆ ಹೋಗಿ ಅರ್ಬಿ ಹೋಗ್ಕೊಂಡ್ ಬರ್ತೀನಿ.
ಹ್ಞೂ ಇವಾಗ ಜಲ್ದಿ ಬಾ, ನಾನು ಒಟ್ಟು ಹೊಲ ಕಡೆ ಹೋಗ್ಬರ್ಬೇಕು.
ಹಾ ಅಪ್ಪ. ಅಯ್ಯ ಅರ್ಬಿ ಯಾರ ಇಟ್ಟಾರ, ಬಡ ಬಡ ಒಕ್ಕೊಂಡ್ ಹೋಗ್ಬೇಕು.
ದೌಡ್ ದೌಡ್ ಮುಗ್ಸ್ಕೊಂಬರ್ರಿ ಅಪ್ಪ, ಜಲ್ದಿ ಜಲ್ದಿ ಹೋಗದ ಮನೆಗೆ ಹೋಗೋಣ ಕಡೆ. ಬಿಸಿಲು ನೋಡಲ್ದ ನೆತ್ತಿ ಮ್ಯಾಗ ಬಂದೈತೆ, ಟೈಮ್ ಭಾಳ ಆಗತೈತೆ.
ನೀ ಹಗ್ಗ ಹಿಡ್ಕೊಂಡು ಹತ್ತು ಮರ ಸುಮ್ಮನೆ ಮತ್ತೆ ತಿನ್ನ ಬಿಡ, ಹೋಗೋಣ ಅಂತ ಆಮೇಲೆ.
ನಾ ಎಲ್ಲ ಮ್ಯಾಗ ಹತ್ತೀನಿ, ನೀವು ಹೋಗಿ ಬಡ ಬಡ ಹುರಿ ತರೋಗದ ಹೋಗಿ
ತಗೊಂಬರ್ರಿ, ಬಡ ಬಡ ತೊಗೊಂಬರ್ರಿ.
ತಗೋರವ್ವ. ಹಡ್ಸು ಗೊರ್ತೈತಿ ನಿಂದ, ಇಲ್ಲಿ ಹೊರದೋಕೆ ತಂದು ಮ್ಯಾಗ ಬಂದು ನಿಂತಾಳೆ ಇಲ್ಲಿ.
ದೋಸ್ತ, ಯಾವ ರೀಲ್ಸ್ ಬಂದ ಮತ್ತೆ ಹೊಸವ?
ಇನ್ನೂ ನೋಡಿಲ್ಲ, ಚೆಕ್ ಮಾಡಿಲ್ಲ. ಚೆಕ್ ಮಾಡೋ ನಡಿ, ಅಲ್ಲಿ ಎಲ್ಲರ ಕುಂತ.
ಬಾ, ನಿಮ್ಮ ಹೊಲ ನಿಮ್ಮ ಹೊಲದ ರೋಡಿ ಕುಂದ್ರ ಬಾ.
ಅಲ್ಲೇ ನಡಿ, ಅಲ್ಲಿ ಕುಂತ.
ಅರ್ಬಿ ಆತು, ಅದು ಮನಿಗ್ ಹೋಗಿ ರೀಲ್ಸ್ ಮಾಡ್ತೀನಿ.
ದೋಸ್ತ, ಎಲ್ಲಿ ನಿಮ್ಮ ಹೊಲ ಕಡೆ ಹೋಗೋಣ?
ಹಾಂ ಹ್ಞೂ, ಅಲ್ಲೇ ನಡಿ ಮತ್ತೆ, ಅಲ್ಲೇ ಕುಂದ್ರನ.
ಹೌದಲ್ಲ?
ಹಾಂ,
ಯಾವ್ಯಾವ ರೀಲ್ಸ್ ಬಂದ ಇವತ್ತು ನೋಡೋಣ ಬಾ, ಗೊತ್ತಾಗತ್ತೆ. ಯಾರ ಕೆಟ್ಟದಾಗ ಅರಿಬೇಕಿದ್ರೆ ತುಟ್ಕೋ, ಕಮೆಂಟ್ ಭಾಳ ಕೆಟ್ಟ ಮಾಡಿ ಇವತ್ತು.
ಕಮೆಂಟ್ ಮಾಡೋದ ಇವತ್ತು, ಬಿಡೋದು ಬೇಕಾಗಿಲ್ಲ.
ಹಾಂ, ಏ ನಿಮ್ಮ ಅಪ್ಪ ಒಬ್ಬ ಇರ್ತಾನ ಮರ, ಅದಕ್ಕೆ ಇಲ್ಲಿ ಹಚ್ಬಿಡು ಗಾಡಿ.
ಇಲ್ಲೇ ಹಚ್ಚ, ಇಲ್ಲೇ ಹಚ್ಚ, ಇಲ್ಲೇ ಹಚ್ಚ, ಇಲ್ಲೇ ಇಲ್ಲೇ ಹಚ್ಚ, ಅಲ್ಲೇ ಕುಂದ್ರ ನಡ್ರಿ, ಹಂಗೆ ಹಂಗೆ ಹೋಗಿ.
ಹಾಂ ನಡ್ರಿ ಪಟ್ನ. ನಂದು ಫೋನ್ ಒಂದು ಚಾರ್ಜ್ ಇಲ್ವೋ, ನಿಂದ್ರಾಗ ಐತಿಲ್ಲ?
ಏ ನಾನು ಫುಲ್ಲ ಐತ್ ಬರ್ರಿ.
ನಡಿ ಹಾಕ್ತಾನಕಿನ.
ಅಲ್ಲ ಇವ್ರು ಹೇರ್ ಅಂದ್ರೆ ಹೇರ್ ಹೋಗ್ಯಾರ, ರೌದೆ ತಲ್ಲಿ ಇಲ್ಲೇ ಬಿಟ್ಟಾರಲ್ಲ ಇವರು. ಈಗ ನೋಡ್ಯಾ ನೋಡಿಲ್ಲ ರೌದೆ ಯಾವ ನಮ್ಮನೆ ಬಿಟ್ಟಾರ, ಹಂಗೆ ಬಿಟ್ಟಾರ ಬರೋಲ್ತದ. ಈಗ ಟಾವೆಲ್ ಒಬ್ಬ ಮಂಜಕ್ ಕಾಕ ಹೋದನ್ನ ಅಲ್ಲೇ ಹೋಯ್ತಿನ.
ಬೇಡ ಬೇಡ ಬೇಡ.
ಲೇ ದೋ ದೋಸ್ತ, ಇಲ್ಲಿ ಕುಂತ್ರ ನಿಮ್ಮ ಅಪ್ಪ ಏನಾರ ಅಂತ ನಾನು.
ಹಾಂ, ಏ ಅವರೆಲ್ಲರೂ ಅತ್ತಾಗಿರ್ತಾರ, ಇಲ್ಲೇ ಕುಂದ್ರ ನಡ್ರಿ ಅತ್ತಾಗ ನೋಡ್ಕೊತ.
ಹಾಂ ಹೌದಾ? ನನಗೊಂದು ವಿಷಯ ಸಿಕ್ತೆ, ಹೆಂಗೆ ಗೊತ್ತಾನ?
ಹಾಂ,
ನಿಮ್ಮ ಅಪ್ಪನ ಕಡ್ಡಿ ಬಟನ್ ಸಿಕ್ತೆ, ಸಿಗರೇಟ್ ಸೇದಾಕತ್ತ. ಏ ಮಾವ ತಾನೆ ಎಲ್ಲೇ ರಾಮದುರ್ದು?
ಅವ್ನು ಕೊಟ್ಟು ಬಿಡಿ ಗಿಡ್ಡಗ.
ಮಾ ಖಾಲಿ ಆಗೈತೆ.
ಹೆಂಗ್ಲೇ ನೀ ರಾಮದುರ್ಗ ಅಂದ್ರೆ ಹೌದಿಲ್ಲ, ಮಾವ ತಂದಿಲ್ಲ ಅಂದ್ರೆ ಹೆಂಗೆ ನೀ?
ಏ ಹೋಗುಣ, ಇಲ್ಲೇ ತೊಗೊಂಡ್ ಕೆಲಸ ಒಂದೆರಡು ತಿನ್ಕೋತ ಹೋಗುಣ.
ಇಲ್ಲ ಉಂಟು
ಹಾಂ ಯಾಕೆ ಹೇಳ, ನಮ್ಮ ರಾಮದುರ್ಗ ಮಾವನ ಫೇಮಸ್ ಅದಕ್ಕೆ.
ಹಾ ಬೇಕದ ಮಾವ ಇದ್ರನ ಈಗ
ಹಾಂ
ಮಾ ಇದ್ರನ
ತೆಗಿ ನೋಡು, ಫೋನ್ ತೆಗಿ ನಿಂದ. ನಂದು ಒಂದು ತೆಗಿತೀನಿ ತಡಿ ಅಟ್ ನೋಡು.
ನಂದು ಐಫೋನ್ ಸೆಟ್ ಐತೆ.
ನೀನು ಐಫೋನ್ ಹೋದ ಅಲ್ಲಿ ಇಟ್ಕೋ, ತಡೀಟ ನೋಡ್ತೀನಿ.
ಐಫೋನ್
ಅಯ್ಯೋ ದೋಸ್ತ ನೋಡಿಲ್ಗೋ, ಏನು ಪ್ಯಾಂಟ್ ಹಾಕ್ಯಾಳ
ಏನು ಹುಡುಗಿ ಹೋದಾಳು, ಟಿ ಶರ್ಟ್ ನೋಡು.
ಟಿ ಶರ್ಟ್ ನೋಡ್ರಿ ಮರನ.
ಏ ಏನು ಮಾಡತ್ತಿರ್ಲಿ ನೀವು?
ದೋಸ್ತ, ನೋಡಿಲ್ಲಿ ಹುಡುಗಿ ನೋಡು ತಮ್ಮ.
ನಿಮ್ಮ ಮನ್ಯಾಗ ಅಕ್ಕಂಗ್ಯಾರ ಅದಾರಿಲ್ಲ, ಹಿಂಗೆ ಇಂತಲ್ಲಿ ಕುಂತು ಕೆಟ್ಟ ಆ ಹುಡುಗಿ ನೋಡಿ ಈ ಹುಡುಗಿ ನೋಡಿ ಬರ್ರಿ ಇದಾತ ನಿಮ್ದು.
ಏಯ್ ಹಾದಿ ಹೋಗವ ನೀನೇ ಇಟ್ಟು ಮಾತಾಡ್ಬೇಕಾರ, ಅವ್ರಿಗೆ ಅಟ್ಟ ಮರ್ಯಾದಿಲ್ಲ ಅಂದ್ರೆ ನಾವೇನು ಮಾಡಕ್ಕೆ ಬರುತ್ತೆ? ಹಾಂ ಸುಮ್ಮ ಹೋಗ್ತೀವ ನಾದಿಸ್ಕೋತೇನು?
ಅವ್ರಿಗೆ ಮನ್ಯಾಗ ಹೇಳೋರಿಲ್ಲ ನಾ
ಒಂದು ಸ್ವಲ್ಪ ಹುಡುಗಿಯರಿಗೆ ಮರ್ಯಾದೆ ಕೊಡು ಕಳ್ಕೊರಿ ಏನು. ಹಿಂಗೆ ಕುಂತು ಕೆಟ್ಟ ಈ ಥರ ಮಾಡಬಾರ್ದು, ಯಾಕೆ ಅವರು ಏನೋ ಒಂದು ಖುಷಿ ಮಾಡತ್ತಿರ್ತಾರ ಆ
ಇಂಥವ್ರಿಗೇನು ಕೊಡೋದು.
ಏ ಗಿಡ್ಡ ಮಾತಾಡ್ಲಿ ಗಿಡ್ಡ ಹಂಗ.
ಥರ.
ಏನ್ಲೇ ಕೆತ್ತ ಬಾತ್ ಕರ.
ಯಾವಲಿ ಎಲ್ಲಿಂದ ಹಿಡ್ಕೊಂಬಂದಿರಿ ಇವಂಗ ಬಾಯ್ ನೋಡದ.
ಏಯ್ ನೀ ಯಾರ ಬಗ್ಗೆರ ಮಾತಾಡ, ನಮ್ಮ ರಾಮದುರ್ಗ ಮಾವ ಬಗ್ಗೆ ಮಾತಾಡಕ್ ಹೋಗ್ಬೇಡ. ರಾಮದುರ್ಗ ಅಂದ್ರೆ ಮಾವ, ಮಾವ ಅಂದ್ರೆ ರಾಮದುರ್ಗ, ನೆನಪಿರ್ಲಿ
ಸರಿ ಇಲ್ಲಿ ಹೊಕ್ಕಿಲ್ಲಿ ಸುಮ್ಮ
ಇಲ್ಲ ಇಲ್ಲ
ಆಕೆ ನನ್ನ ತಂಗಿ ನನ್ನ ತಂಗಿ ಹೇಳಿವ್ರಿಗೆ
ದೋಸ್ತ. ಏನು ಕೆಟ್ಟ ಬಡದ್ಲಿ, ಜಿಗದ್ ಬಡಿತಿ ಇಲ್ಲಿ.
ಯಾವ್ದು ನಾ ಬ್ಯಾಂಕ್ ಇದ್ದಂಗ.
ಏ ಬ್ಯಾಂಕಿನ ಕರೆ ಮತ್ ನೀ
ಗಿಡ್ಡಲ್ಲಿ ನೀನ ಜಿಗಿರಿ ಬಿಡ, ಫೇಮಸ್ ಮಗನ ನೀನ. ಬಾ ಬಾ ಹೋಗುಂ ಬಾ.
ನಡಿ ಹೋಗೋಣ. ಯಾವ್ದ್ರ ಭಾಳ ಕೆಟ್ಟ ಬಡದಪ್ಪ.
ಮನಗಂಡ
ಹ್ಞೂ ಹ್ಞೂ ಹಿಂಗದ ನೀವ?
ಇರದ ಈಟ್ ಅದಾನ.
ಏ ಅಡ್ಡಿಲ್ ಬಿಡಪ್ಪ.
ಇದೇ ಕಾರಣಕ್ಕೆ ನಾ ರೀಲ್ಸ್ ಮಾಡೋದು ಬ್ಯಾಡ ಅಂದಿದ್ದು ಮನೆ ನಮ್ಮ ತಂಗಿಗೆ. ಇಂಥ ಹುಡುಗರು ಇರ್ತಾರ, ಏನೇನು ಮಾತಾಡ್ತಾರೆ ಏನೇನಿಲ್ಲ ಆತು. ಏನು ಹೇಳೋದಪ್ಪ ನಮ್ಮ ತಂಗಿಗೆ, ಹೋಗಿ ಆಕಿಗೆ ಸ್ವಲ್ಪ ಹೇಳ್ಬೇಕು ಬುದ್ಧಿ.
ಅರ್ಬೇಕು ಬಂದೆ ಯಾವ
ಹಾ ಅಪ್ಪ.
ಎಷ್ಟೊತ್ತು ಒಂದಾತು ಆಳಿನ ಕಡೆ ಹೋಗಿ ಬರ್ಬೇಕು. ಯವ್ವ ಮಗಳ, ನಾಟ್ ಹೊಲಕ್ಕೆ ಹೋಗಿ ಬರ್ತೀನಿ, ಆಳು ಬಂದವನು ನೋಡ್ಕೊಂಡ್ ಬರ್ತೀನಟ.
ಹಾ ಅಪ್ಪ.
ಬಿಸಿಲು ತಲೆ ಮ್ಯಾಗ ಬಂದತ್ತಪ್ಪ. ಬಂದವು ಏನು ಮಾಡ್ಯಾವ ಆಳು ಒಂದು ಎಲ್ಲಿ ಸಿಕ್ಕಲ್ಲಿ ದಾರಿ ಮಾಡಿಬಿಟ್ಟವು ಇವು ನಮ್ಮ ಆಳುಗಳು. ದನಪನ ಅಡ್ಡಾಡಿ ಬಂದಿರೋ ಬೆಳೆ ಎಲ್ಲ ನಾಶ ಮಾಡ್ಬೇಕು ನೋಡಿ ನಾವು. ಈ ವರ್ಷ ಮಳೆ ಅಷ್ಟು ಚಲೋ ಆಗೈತಪ್ಪ, ದೇವ್ರು ಈ ವರ್ಷ ಕೈ ಹಿಡಿದ್ರೆ ಚಲೋ ಆಕೈತಟ್. ಏನು ಕಸ ಎಲ್ಲ ಹಂಗೈತೆ ನೋಡಿ ಇಲ್ಲಿ ಬಡ್ಡ್ಯಾಗ, ಸಿಂಗದ ಬಡ್ಡ್ಯಾಗ. ಆಳುಗಳು ಏನು ಕೆಲಸನೂ ಮಾಡಂಗಿಲ್ಲ ಮರ. ಆಳ್ ಮ್ಯಾಗ ಬಿಟ್ಟು ಅಂದ್ರೆ ಆಳುಗಳು ಊಟ ಮಾಡಿ ನಾನು ಒಟ್ಟು ಮನೆ ಮಟ್ಟ ಹೋಗಿ ನನ್ನ ಮಗಳು ಏನು ಅಡುಗೆ ಮಾಡ್ಯಾಳ, ನಾನು ಒಟ್ಟು ಊಟ ಮಾಡಿ ಬರ್ತೀನಿ, ಹೊಟ್ಟೆ ಹಸ್ತೈತಿ. ಗೊಂಜಾಳ ಮುರಿದು ಬಾದನ ಹತ್ತು ಇವು ಎಲ್ಲ ಹಂಗೆ ಬಿದ್ದಾವು, ಕರ್ಗಾಕತ್ತಾವ ಕಾಳು. ಆಳು ನೋಡಿದ್ರೆ ಟೈಮ್ ಸರಿ ಸಿಗೋಲ್ಲು. ಏನು ಮರ ನಮ್ಮ ಬಾಳೆ. ಗಾಡಿಗಳು ಮತ್ತು ಇಲ್ಲೇ ದಾರ್ಯಾಗ ಹಚ್ಚಿ ಹೋದ್ರ ಇವರು. ಅವ್ರ ಹೊಲದ ಮಟ್ಟ ಹೋಗಂಗೆ ಇಲ್ಲ ನೋಡು, ಇಲ್ಲಿ ಕುಲ್ಲ ಐತಂತ ಎಲ್ಲ ಅಂತಂದು ಗಾಡಿಗಳು ನಮ್ಮ ಮನೆ ಮುಂದೆ ಹಚ್ಚಿ ಹಚ್ಚಿ ಹೋಗ್ಕಾರ ಇವ್ರು. ಯಾವ ಮಗಳ ಹಾಂ ಮತ್ತೆ ತಿಳ್ಕೊಂಡೆ ಯಾವ ಕೈ ಫೋನ್ ಬರೇ ರೀಲ್ಸ್ ರೀಲ್ಸ್ ಅಂತ ನೋಡಿದ್ದು, ಸಾಲಿಲ್ಲ ಏನಿಲ್ಲ. ನೀ ಹೇಳಿ ಹೇಳಿ ಬ್ಯಾಸರ ಅಥವಾ ನನಗೇನು. ಏನು ಊಟಕ್ಕೆ ಏನಾರು ಮಾಡಿವೋ ಬೇರೆ ಮುಂಜಾನೆಯಿಂದ ಇದನ್ನ ಫೋನ್ ಹಿಡ್ಕೊಂಡು ಕೂತೀವ.
ಮಾಡೇ ನೋಡಪ್ಪ, ಹಾಕೊಂಡ್ ತಿನ್ನೋಗು.
ನಿನಗಂತೂ ಹೇಳಿ ಹೇಳಿ ಬ್ಯಾಸರ ಅಥವಾ ಫೋನ್ ಹಿಡಿಬೇಡ ಅಂತ ಹೇಳಾಕತ್ತೀನಿ, ಒಟ್ಟೆ ಕೇಳೋದಿಲ್ಲ ಹುಡುಗಿ.
ಗೋ ಇದೊಂದು ನೀರು ಒಂದು ಐತಿ ಇಲ್ಲಿ. ಈಗ ಮುನ್ಸಿಪಾಲ್ಟಿಯವ್ರಿಗೆ ಹೇಳಿ ಹೇಳಿ ಸಾಕಾತ. ಒಂದು ಟ್ರಿಪ್ ಗರ್ ಸಾಕಂದ್ರೆ ಒಟ್ಟು ತಿರುಗಿ ನೋಡಾತಲ್ಲ ಇಲ್ಲೇ. ಮನೆ ಹೋಗಿ ಪಟ್ಟ ಬಿಸಿಲು ಒಂದು ಭಯಂಕರ ಐತಿ. ಏನು ನಮ್ಮಪ್ಪ ಹೇಳಿದ್ರು ಗಾಡಿ ತಗ್ಸಾವಲ್ಲ ಏನಿಲ್ಲ ಅವ. ಇದಾತು ಕಬ್ಬು ಬೇರೆ ಬೇರೆ ರಗಡ ನನಗಂತರು.
ಕಡದ್ ಬಂದ್ರು ಏನ್ ಹೇರೇ ಬಂದ್ರು?
ಅಯ್ಯೋ ಬಿಸಿಲಾಗ ರಗಡ ಆತವ. ಕಡದ ಹೇರ್ ಬಂದ್ವಿ, ಮತ್ತೆ ಹೋಗ್ಬೇಕು ಸಾಯಂಕಾಲ. ಮೂಡೊಂದು ಭಯಂಕರ ಅದಾವ.
ಹೋತ
ತಂಗಿ ನೀರು ತೊಂಬ ಒಂದು ತಿರುಗಿ
ಅಣ್ಣ ಒಂದ ರೀಲ್ಸ್ ಮಾಡಿ ಬರ್ತೇನೆ ತಡಿ.
ಅಲ್ಲ ಆಯ್ತು ಮತ್ತೆ ರೀಲ್ಸ್ ಮಾಡ್ಸಾಕಚ್ಚ ಆಕಿಗೆ.
ಏ ನಾ ಎಲ್ಲಿ ಮಾಡ್ಸಾಕತ್ತಿಲ್ಲ ಮರ, ಮುಂಜಾನೆಯಿಂದ ಹೇಳಿ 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 ಬ್ಯಾಸರ ಐತಕ್ಕೆ ಬರೇ ಫೋನ್ ಅಂತ ಕೆದ್ರು ಫೋನ ಕುಂತ್ರು ಫೋನ, ಆ ಫೋನ್ ಸುಮ್ಮನೆ ಕೊಡ್.
ಪುನಃ ಹೊರದೋಗಿತ್ತೀನಿ ತಡಿ, ನಾನು ಹೋಗಿರ್ತೀನಿ ಹೊರ. ಈ ಏನ್ ರೀಲ್ಸ್ ಹತ್ಕೊಂಡ್ ನಿಂತಿ? ಹೋಗಿ ಕೆಲಸ ಪಕ್ಷ ಅದಾವ ನಿನಗ. ಬರೀ ರೀಲ್ಸ್ ಒಂದ್ ಬೆಳಗ್ಗೆ ಸಂಚಾಂತನ ಇದ ಮಾಡ್ಕೊಂಡ್ ನಿಂತು ಬಿಟ್ಟಿ. ಹೋಗಿ ಕೆಲಸ ಪಕ್ಷ ಮಾಡೋ ಹೋಗಲಿ ಒಳಗ. ನೀರ್ ತೊಗೊಂಬಂದ್ರ ನೀರ್ ತೊಗೊಂಬರಂಗಿಲ್ಲ ಏನಿಲ್ಲ. ಈ ಫೋನ್ ಒಂದ್ ಭಾಳ ಐತಿ ತಡಿ ನಿನಗ.
ಇದೆಲ್ಲ ಬುದ್ಧಿ ಮಾತ್ ಹೇಳಾಕ್ ಬರಾಕ್ ಹೋಗ್ಬೇಡ, ನಂಗೂ ಗೊತ್ತೈತಿ, ಹೋಗ. ನಾ ರೀಲ್ಸ್ ಮಾಡತ್ತಿದ್ ನೋಡ್, ನಿಂಗ್ ಹೊಟ್ಟಿ ಉರಿ ಬೀಳತೈತೇನ? ನೀನು ಮಾಡೋಂಗಿಲ್ಲ, ಮಾಡಾರ್ಗೂ ಬಿಡೋಂಗಿಲ್ಲ, ಹೋಗತ್ತಾಗ.
ಹೋಗಿ ಫೋನ್ ಹೋಗ ಒಳಗ.
ಅಪ್ಪ ಬಾಯ್ ಇಲ್ಲೇ.
ಏನ್ ಮಾಡಿಂದ
ಅಪ್ಪ ನೋಡ್, ನಾ ರೀಲ್ಸ್ ಮಾಡಕತ್ರ ಅಣ್ಣ ಬೈತಾನ ನನಗ.
ಅವ್ ಹೇಳಿದ್ ಏನ್ ತಪ್ಪೈತಂಗಿ? ನೀ ಯಾರ್ ಮಾತಾಡ ಕೇಳ್ತಿ ಮನ್ಯಾಗ? ಅಪ್ಪ ಹೇಳಿದ್ರು ಕೇಳಂಗಿಲ್ಲ, ಅಣ್ಣ ಹೇಳಿದ್ರು ಕೇಳಂಗಿಲ್ಲ, ಬರೇ ರೀಲ್ಸ್ ರೀಲ್ಸ್ ಅಂತ ಫೋನ್ ಹಿಡ್ಕೊಂತಿ.
ನೀನು ಅವನ್ಗತ್ಲೆನ ಮಾಡ್ತೀಯಲ್ಲಪ್ಪ.
ಸಾಲಿ ಏನ್ ಕರೆಕ್ಟ್ ಹೋಗ್ತೀವೋ, ಮನ್ಯಾಗ ಒಂದ್ ಕೆಲಸ ಮಾಡಾಕತ್ತೀವೋ, ತಾಯಿ ಇಲ್ಲ ಮಗಳ ಅಂತೇಳಿ ಜವಾಬ್ದಾರಿ ಅಂತ ಅರ್ಬಿ ಹಾಕೊಂಡ್ ರೀಲ್ಸ್ ಮಾಡ
ನಾ ಈ ಮನ್ಯಾಗ ರೀಲ್ಸ್ ಮಾಡೋದು ತಪ್ಪು.
ನೋಡುವ. ನಾವು ಬೇಜು ಅಂತೇಳಿ ಸಿಟ್ಟಿಗೆ ಆಗ್ಬೇಡ. ಇಂಥ ಅರ್ಬಿ ಹಾಕೊಂಡ್ ಮಾಡ್ ಮಾಡೋದೆಲ್ಲ ಸರಿ ಕಾಣಂಗಿಲ್ಲ. ಚಲೋ ಚಲೋ ಅರ್ಬಿ ಹಾಕೊಂಡ್ ವಿಡಿಯೋ ಮಾಡಿ. ನೀವು ವಿಡಿಯೋ ಮಾಡಕ್ ಬೇಡ ಅನ್ನಂಗಿಲ್ಲ, ನಾವು ಮಾಡಾಕತ್ರ ಯಾರಿಗೂ ಆಗಿ ಬರಂಗಿಲ್ಲ. ರೈತರ ಮಕ್ಳಾಗ ಹೆಂಗಿರ್ಬೇಕು ನೀವು? ಇಂಥ ಅರ್ಬಿ ಹಾಕೊಂಡೆಲ್ಲ ರೋಡ್ನಾಗ ವಿಡಿಯೋ ಮಾಡ್ಕೊಂಡ ಇರ್ತೀರಿ, ರೋಡ್ನಾಗ ನಾಲ್ಕು ಮಂದಿ ಉಡಾ ಅರ್ಧಂಬರ್ಧ ಅರ್ಬಿ ಹಾಕೋಬಾರ್ದ. ಅದನ್ನೆಲ್ಲ ನೋಡಿದ್ರೆ ಎಷ್ಟು ಕೆಟ್ಟದಾಗ ಕಮಿಟ್ ಆಗ್ತಾರ ಗೊತ್ತ ನಿನಗ? ಅದ ನಿಮ್ಮ ಅಣ್ಣನ ಕಿವಿಗಾರ ಬೀಳಿ, ನಮ್ ಕಿವಿಗಾರ ಬೀಳಿ, ನೋಡಿದ್ರ ನಾಲ್ಕು ಮಂದಿ ಚಲೋ ಅನ್ನಂಗಿಲ್ಲ. ಅದಕ್ಕ ಏನೇನಾರು ಬೈಕೊಂಡ್ ನಿಂದಿರ್ತಾರ. ಅದಂಗ ಸಿಟ್ಟು ಬರೋದ್ ನಿಮ್ಮ ಅಣ್ಣಗ್. ಮತ್ತೆ ಒಂದ್ ಎರಡ್ ಮಾತು ಬೈಯಾವ ಅವ. ನೀ ಚಲೋ ಚಲೋ ಅರ್ಬಿ ಹಾಕೊಂಡ್ ವಿಡಿಯೋ ಮಾಡ್ಲ, ಯಾರ್ ಬೇಡ ಅಂತಾರ ನಿನಗ? ಮಾನವದ್ರ ಮನ್ಯಾಗ ಹೆಂಗಿರ್ಬೇಕು ಹೆಣ್ಮಕ್ಳು? ಇವೆಲ್ಲಾರು ಬಿ ಕಿತ್ತೋಗಿರ್ ಮೊದಲ ಅವನು. ಅದನ್ನ ವಿಡಿಯೋ ಮಾಡೋರು ಎಷ್ಟು ಮಂದಿ ಸತ್ತಾರ ಗೊತ್ತಾ ನಿನಗ?
ನಮ್ಮ ಅವ್ವ ಇದ್ದಿದ್ರೆ ನನ್ನ ಅವರ ಹೇಳ್ಕೊಂತಿದ್ದೆ.
ಏನಪ್ಪ ಅವ್ರಕಿ ಮುಳ್ಳಿದಿಲ್ಲ ಇವತ್ತ.
ಹಾ ಜಲ್ದಿ ಬಂದೇನ್ರಿ.
ಆಯ್ತು, ಅವಸರ ಮಾಡ್ಕೊಡ್ರಪ್ಪ ಒಟ್ಟ.
ಗಾಡಿ ಯಾವಾಗ ಕುಲ್ಲ ಆಗತ್ರಿ?
ಗಾಡಿ ಇವತ್ತೇನು ಕುಲ ಆಗೋಲ್ಲ, ನಾಳೆ ಖಾಲಿ ಆಕತಿ. ಅವಸರ ಮಾಡ್ಕೊಡ್ರಿ ಒಟ್ಟ.
ಹಂಗಾರೆ ಇದು ಪಡ ಮುಗಿಸ್ಕ್ಯಾಟ್ ನಾ ಹೋಗ್ತೀನಿ ನೋಡ್ರಿ.
ಹಾಂ, ನಿಮ್ಮ ನಿಮ್ಮ ಪಡ ಮುಟ್ಟಿಸಿ ಹೋಗ್ಬಿಡ್ರಪ್ಪ.
ಹಾಂ
ಹ್ಮ್ ಏನ್ ಮುಂಜಾನೆ ಕೂಡ ಹುಲಿ ಕಸೂರು ಹಿಡಿದೈತಿ ನೋಡುವ. ಹಿಂಗ್ ಕೆಲಸ ಮಾಡಿದ್ರೆ ಅಣ್ಣನೂ ಬಯಂಗಿಲ್ಲ, ಅಪ್ಪನೂ ಬಯಂಗಿಲ್ಲ ನಿನಗ. ಹಿಂಗ್ ಮನ್ಯಾಗ ಕೆಲಸ ಮಾಡ್ಬೇಕು. ಬರ್ಲೇವ, ನಾ ಟೋಲ್ ಕಡೆ ಹೋಗಿ ಬರ್ತೀನಿ, ಮನ್ಯಾಗ ಕೆಲಸ ಮಾಡ್ಕೊ.
ಹಾ, ಮಾಡ್ತೀನಪ್ಪ. ಅಯ್ಯಪ್ಪ ಹೋದ ಇನ್ನು. ನಮ್ಮಪ್ಪ ನಮ್ಮ ಅಣ್ಣನ ಮಾತು ಕೇಳ್ಬೇಕಂದಿತ್ತು ನಾನು.
Audio Jungle. Audio Jungle. Audio Jungle.
ಇವ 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 ನನ್ನ ಮಗಳು ಹಿಂಗ್ಯಾಕೆ ಮಾಡ್ಕೊಳತೈತಿ ಚುಡುಗಿ? ಯಾಕೆ ಬೇವ ಕದ ತೆಗಿಬೇ. ಅಯ್ಯೋ, ಯಾರು ನೋಡ್ಲಿ ಬಾಕ್ಲ ಮೂರು ಹೋಗ್ತಿರ್ಬೇಕು. ಏ ತಮ್ಮ, ಯಪ್ಪ ಊರ್ ಬಾಲಿಯಪ್ಪ, ನಿಮ್ಮ ತಂಗಿ ಊರ್ಲ ಕೊಡಂತ ಓಡು ಓಡು ಬಾ, ಅಲ್ಲಿ ಓಡು, ಬಾಗ್ಲು ತೆಗಿ ಓಡು. ಯವ್ವ ಮಗಳ ಬಿಡು ಬೇವ ತೆಗಿ ಬಾ.
ಏ, ಹಿಂಗ್ಯಾಕ್ ಮಾಡತ್ತೀನಿ? ಏನಾತ್ ನಿನಗ?
ನಿಮ್ಮಿಬ್ಬರ ಮಾತು ಕೇಳಿಲ್ಲ ನಾನು.
ಅದಕ್ಕೇನಾತ ಈಗ?
ಅದು ಅಪ್ಪ, ಅದು
ಏನ್ ಅದಕ್ಕೆ ಅದಕ್ಕೆ ಮುಂದೆ ಹೇಳ, ಏನದ?
ಅದು ನನಗೆ ರೀಲ್ಸಿಗೆ ಬ್ಯಾಡ್ ಕಮೆಂಟ್ ಬಂದಿತ್ತಣ್ಣ.
ಅದಕ್ಕ ಹಿಂಗ್ ಮಾಡ್ಕೊಳ್ಳೋದನ?
ಫಸ್ಟ್ ಹೇಳ್ತೀನಿ ನಾನು ನಿಂಗೆ, ರೀಲ್ಸ್ ಎಲ್ಲ ಮಾಡಕ್ ಹೋಗ್ಬೇಡ ಅಂತೇಳಿ. ಎದಕ್ಕೆ ಮಾಡಿದ್ ಮತ್ತದ?
ಅದಕ್ಕೂ ಹೇಳುದು ನಿಮ್ಗೆ ರೀಲ್ಸ್ ಮಾಡಕ್ ಬೇಡ ಅಂದಿಲ್ಲ ಯಾರು. ರೀಲ್ಸ್ ಮಾಡ್ಬೇಕಾದ್ರ ಮೈ ತುಂಬ ಅರ್ಬಿ ಹಾಕೊಂಡು ಮಾಡ್ಬೇಕು. ಹೆಣ್ಮಕ್ಳಿಗೆ ಆಸ್ತಿ ಅಂತಸ್ತು ಬೆಳ್ಳಿ ಬಂಗಾರ ದೊಡ್ಡ ಆಸ್ತಿ ಅಲ್ಲ. ಮೈ ತುಂಬ ಏನು ಅರ್ಬಿ ಹಾಕೊಂತಿರಲ್ಲ, ಅದ ದೊಡ್ಡ ಆಸ್ತಿ ಹೆಣ್ಮಕ್ಳಿಗೆ. ಈಗ ಮನ್ಯಾಗ ಅಣ್ಣ ಭೇದ ಅಪ್ಪ ಭೇದ ಅಂತೇಳಿ ಸಟ್ಕೊಂಡ್ ಸಟ್ಕೊಂಡ್ ಕುಂದ್ರುದು, ಹಿಂಗೆಲ್ಲ ಕಾರ್ಬಾರ್ ಮಾಡ್ಕೊಳ್ಳೋದು ನೋಡಿ ನೀವು.
ನಮಸ್ಕಾರ.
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 ನಾ ಮಾಡೇನಂತ ನೀವು ಯಾರು ಮಾಡಕ್ ಹೋಗ್ಬೇಡ್ರಿ. ಮೈ ತುಂಬ ಅರ್ಬಿ ಹಾಕೊಂಡು ರೀಲ್ಸ್ ಮಾಡ್ರಿ.
ನಾವು ಮಾಡೋ ಇದಕ್ಕೆ ಪರ್ಸನಲ್ ತೊಗೊಳಕ್ ಹೋಗ್ಬೇಡ್ರಿ. ಹಂಗಾರೆ ಈ ಥರ ಏನಾದರೂ ತಪ್ಪಾದ್ರೆ ಕಮೆಂಟ್ ಮಾಡಿ ಹೇಳ್ರಿ ಮುಂದಿನ ವಿಡಿಯೋದಾಗ.
ತಿಳಿಸೋದೇನಪ್ಪ ಅಂದ್ರೆ ಮೈ ತುಂಬ ಅರ್ಬಿ ಹಾಕೊಂಡು ರೀಲ್ಸ್ ಮಾಡ್ರಿ.
D K R M D BoSS YouTube ಚಾನಲಲ್ಲಿ ಹೋಗಿ ಸಂಪರ್ಕಿಸಿ. ಬಾಯ್. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿರಿ, ಶೇರ್ ಮಾಡ್ರಿ, ಲೈಕ್ ಮಾಡಿ.